ಚುನಾವಣಾ ಫಲಿತಾಂಶ ಬರೋವರೆಗೂ ಕೂಡ ದೇಶಕ್ಕೆ ಮರಳೋದಿಲ್ವಾ prajwal? ಅತ್ಯಾಚಾರ ಆರೋಪ ಪ್ರಕರಣ ಹಿನ್ನೆಲೆ ಸದ್ಯಕ್ಕೆ prajwal ದೇಶಕ್ಕೆ ಮರಳ್ತಾ ಇಲ್ಲ, ವಿದೇಶದಲ್ಲಿದ್ದಾರೆ. ಹಾಗಾದ್ರೆ ಚುನಾವಣಾ ಫಲಿತಾಂಶ ಬರುವಂತದ್ದು ಜೂನ್ ನಾಲ್ಕನೇ ತಾರೀಕು. ಅಲ್ಲಿವರೆಗೂ ಕೂಡ prajwal ದೇಶಕ್ಕೆ ಮರಳೋದೇ ಇಲ್ವಾ, ವಿದೇಶದಲ್ಲೇ ಇದ್ಕೊಂಡಿರ್ತಾರಾ ಅನ್ನುವಂಥದ್ದು. ಫಲಿತಾಂಶ ಬಳಿಕವೇ ವಾಪಸ್ ಆಗುವಂತ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಈಗ ಚರ್ಚೆ ಆಗ್ತಾ ಇದೆ. ತಕ್ಷಣ ದೇಶಕ್ಕೆ ಹಿಂದಿರುಗಿದ್ರೆ ತಕ್ಷಣವೇ ಬಂಧನವಾಗುತ್ತೆ. ಲುಕೌಟ್ ನೋಟಿಸ್ ಇರೋದ್ರಿಂದ ಎಲ್ಲಿ ಕಾಣ್ತಾರೋ ಕಂಡ ತಕ್ಷಣನೇ ಅವರನ್ನ ಅರೆಸ್ಟ್ ಮಾಡಲಾಗುತ್ತೆ. ವಿಚಾರಣೆ ಎದುರಿಸಬೇಕಾದಂತ ಭೀತಿ ಇರೋದ್ರಿಂದ ಹಾಗಾದ್ರೆ prajwal revanna ಈಗ ಸದ್ಯಕ್ಕೆ ಫಲಿತಾಂಶ ಪ್ರಕಟ ಆಗೋವರೆಗೂ ಬರೋದಿಲ್ವಾ? ಬಂಧನವಾದ್ರೆ ಆರೋಪಗಳ ಸಂಬಂಧ ಮತ್ತಷ್ಟು ವಿಚಾರಗಳು ಬಯಲಾಗುವಂತ ಆತಂಕ ಇದೆ. ಇವರಿಗೆ ಈ ಆರೋಪಗಳೇನಿದ್ದಾವೆ ಅದು ಮಾತ್ರವಲ್ಲ, ಆರೋಪಗಳಿಗೆ ಸಂಬಂಧಪಟ್ಟಂತೆ ಇರುವಂತ ವಿಚಾರಗಳು, ವಿಡಿಯೋ, ಆಡಿಯೋ, ಫೋಟೋಸ್ ಇದೆಲ್ಲ ಕೂಡ ಬಹಿರಂಗ ಆಗ್ಬೋದು. ಇವರ ವಿರುದ್ಧ ಇರುವಂತ ಆರೋಪಗಳೇನಿದ್ದಾವೆ ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಎದುರಿಸಬೇಕಾಗುತ್ತೆ. ಈ ಭೀತಿ ಈಗ prajwalಗೆ ಕಾಡ್ತಾ ಇದೆಯಾ? ಹಾಗಾದ್ರೆ prajwal revanna ಹಾಗಾದ್ರೆ ಚುನಾವಣಾ ಫಲಿತಾಂಶ ಪ್ರಕಟವಾಗುವವರೆಗೂ ವಿದೇಶದಲ್ಲೇ ಇರ್ತಾರ? ವಿದೇಶದಲ್ಲಿ ಇದ್ದಾರೆ ಅಂದ್ರೆ ಅವರಿಗೆ ಬೇಕಾಗಿರುವಂತ ಹಣಕಾಸು ವ್ಯವಸ್ಥೆ ಇರ್ಬೋದು, ಹೋಟೆಲ್ ವ್ಯವಸ್ಥೆ, ಅದನ್ನೆಲ್ಲ ಯಾರು ಮಾಡ್ತಿದ್ದಾರೆ ಅನ್ನುವಂತ ಪ್ರಶ್ನೆಗಳು ಕೂಡ ಎದುರಾಗ್ತಾ ಇದೆ. ಪಾಸ್ಪೋರ್ಟ್ ಇದೆ, ವೀಸಾ ಇದೆ. ಪಾಸ್ಪೋರ್ಟ್ ರಾಜತಾಂತ್ರಿಕ ಪಾಸ್ಪೋರ್ಟ್ ಇರೋದ್ರಿಂದ ಅದನ್ನ ರದ್ದು ಮಾಡೋದಕ್ಕೂ ಆಗಲ್ಲ. ಈಗಾಗ್ಲೇ ಸಿಬಿಐ ಇಂಟರ್ಪೋಲ್ ಮೊರೆ ಕೂಡ ಹೋಗಿದೆ. ಅಂದ್ರೆ ಅವರು ಯಾವ ದೇಶಕ್ಕೆ ತೆರಳ್ತಾರೆ, ಎಲ್ಲಿಂದ ಎಲ್ಲಿಗೆ ಹೋಗ್ತಾರೆ, ಅದ್ರ ಬಗ್ಗೆ ನಮ್ಗೆ ಮಾಹಿತಿಯನ್ನ ಕೊಡಿ, ಬಂಧಿಸೋದಕ್ಕೆ ಸಹಕಾರವನ್ನ ನೀಡಿ ಅಂತ. ಹಾಗಾಗಿ ಇಂಟರ್ಪೋಲ್ನವರು ಸಿಬಿಐಗೆ ತಿಳಿಸಿದ್ರು ಅಂದ್ರೆ ಮಾತ್ರ ಇಲ್ಲಿನ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಇರುವಂತ ಪೊಲೀಸರಿಗೆ ಮಾಹಿತಿ ತಿಳಿಯುತ್ತೆ. ಆದ್ರೀಗ ಸದ್ಯಕ್ಕೆ prajwal ದೇಶಕ್ಕೆ ಬರುವಂತೆ ಕಾಣಿಸ್ತಾ ಇಲ್ಲ. ಇನ್ನು prajwal revanna ವಿರುದ್ಧ ಮತ್ತೊಂದು ಅತ್ಯಾಚಾರ ಕೇಸ್ ದಾಖಲಾಗಿದೆ. ಕೆಆರ್ ನಗರದ ಮಿಸ್ಸಿಂಗ್ ಕೇಸ್ನಲ್ಲಿ ಅತ್ಯಾಚಾರ ಪ್ರಕರಣ ದಾಖಲಾಗಿದೆ. ಅತ್ಯಾಚಾರ ಕೇಸ್ ದಾಖಲಿಸಿ ನ್ಯಾಯಾಧೀಶರ ಎದುರು ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಕೂಡ ದಾಖಲಾಗಿದೆ. ನೋಡಿ, ಒಂದು ಕೇಸ್ ಶುರುವಾದಂಥದ್ದು ಈಗ ಕೇಸ್ ಮೇಲೆ ಕೇಸ್ಗಳು ಬೀಳ್ತಾ ಇದ್ದಾವೆ, ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ಅನ್ನ ಕೊಡ್ತಾ ಇದ್ದಾರೆ. ಸದ್ಯಕ್ಕೆ ಮತ್ತೊಂದು ಕೇಸ್ ಕೂಡ ದಾಖಲಾಗಿದೆ. ಅತ್ಯಾಚಾರ ಕೇಸ್ ದಾಖಲಿಸಿ ನ್ಯಾಯಾಧೀಶರ ಎದುರು ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಕೂಡ ಈಗಾಗಲೇ ದಾಖಲಾಗಿದೆ. ಹೇಳಿಕೆ ದಾಖಲಿಸಿ ಹಾಸನ ಎಸಿಪಿ ಇನ್ಸ್ಪೆಕ್ಟರ್ ಇಂದ ಸ್ಥಳವನ್ನು ಕೂಡ ಮಹಜರು ಮಾಡಲಾಗಿದೆ. ಚನ್ನರಾಯಪಟ್ಟಣ ತಾಲೂಕಿನ ಗನ್ನಿಕಡ ತೋಟದ ಮನೆಯಲ್ಲಿ ಸ್ಥಳವನ್ನ ಮಹಜರು ಮಾಡಿದ್ದಾರೆ. ಸಂತ್ರಸ್ತೆ ಗನ್ನಿಕಡದಲ್ಲಿ ಕೆಲಸ ಮಾಡ್ತಿದ್ದಂತ ವೇಳೆ ಅವರ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆಯಂತೆ. ಹಾಗಾಗಿ ಅವರು ಈಗ ಕಂಪ್ಲೇಂಟ್ ಕೊಟ್ಟಿರುವಂತದ್ದು. ಆ ಸಂತ್ರಸ್ತೆಯ ಹೇಳಿಕೆಯನ್ನ ಕೂಡ, ಅಂದ್ರೆ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನ ಕೂಡ ಈಗಾಗಲೇ ದಾಖಲು ಮಾಡ್ಕೊಂಡಿದ್ದಾರೆ. ಆ ಸಂತ್ರಸ್ತೆ ಕೆಲಸ ಮಾಡ್ತಿದ್ದಂತ ಈ ಗನ್ನಿ ಕಡದಲ್ಲಿ ಹೋಗಿ ಆ ಸ್ಥಳವನ್ನ ಕೂಡ ಈಗಾಗಲೇ ಮಹಜರು ಮಾಡಲಾಗಿದೆ. ತೋಟದ ಮನೆಯಲ್ಲಿ ಆಕೆ ಕೆಲಸ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅನ್ನುವಂತ ಆರೋಪ ಕೇಳಿಬಂದಿದೆ. ಆಕೆ ಕಂಪ್ಲೇಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಆಕೆಯ ಹೇಳಿಕೆಯನ್ನ ತೆಗೆದುಕೊಂಡು ಆಕೆ ಕೆಲಸ ಮಾಡ್ತಿದ್ದಂತ ಸ್ಥಳಕ್ಕೆ ಹೋಗಿ ಈಗಾಗಲೇ ಮಹಜರು ಮಾಡಲಾಗಿದೆ. ಈ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಪ್ರಕಾಶ್, ಈಗಾಗಲೇ ಕೇಸ್ ಮೇಲೆ ಕೇಸ್ಗಳು ದಾಖಲಾಗ್ತಿದ್ದಾವೆ, ಕಂಪ್ಲೇಂಟ್ಗಳ ಮೇಲೆ ಕಂಪ್ಲೇಂಟ್ಗಳು ಬರ್ತಿದ್ದಾವೆ. ಸಂತ್ರಸ್ತೆಯರು ಬಂದು ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನ ಕೂಡ ಈಗಾಗಲೇ ದಾಖಲು ಮಾಡ್ಕೊಂಡಿದ್ದಾರೆ. ಈಗ ಮತ್ತೊಂದು ಕೇಸ್ ಕೂಡ ಗನ್ನಿ ಕಡದಲ್ಲಿ ದಾಖಲಾಗಿರುವಂತದ್ದು. ಗನ್ನಿ ಕಡದಲ್ಲಿ ಕೆಲಸ ಮಾಡ್ತಿದ್ದಂತ ಸಂದರ್ಭದಲ್ಲಿ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ. ಈ ಕೇಸ್ಗೆ ಸಂಬಂಧಪಟ್ಟಂತೆ ಮಾಹಿತಿ ಕೊಡೋದಾದ್ರೆ?
ಈಗಾಗಲೇ ಹಾಸನದಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ನಿನ್ನೆ ಕೆ ಆರ್ ನಗರದಲ್ಲಿ ಮಿಸ್ಸಿಂಗ್ ಕೇಸ್ಗೆ ಅಂದ್ರೆ ಮಿಸ್ಸಿಂಗ್ ಕೇಸ್ನ ಅತ್ಯಾಚಾರ ಪ್ರಕರಣಕ್ಕೆ ದೂರು ದಾಖಲಾಗಿರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಆ ನ್ಯಾಯಾಧೀಶರ ಎದುರು ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನು ಕೂಡ ದಾಖಲಿಸಿ ಸ್ಥಳ ಮಹಾಜರನ್ನು ಕೂಡ ಈಗಾಗಲೇ ಅಂದ್ರೆ ಎಸ್ ಐ ಟಿ ಅವರು ಕೂಡ ಮಾಡಿರುವಂತದ್ದು. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಗನ್ನಿಕಡ ಏನಿದೆ, ಗನ್ನಿಕಡದ ತೋಟದ ಮನೆಯಲ್ಲಿ ಸ್ಪಾಟ್ ಮಹಾಜರ್ ಕೂಡ ಮಾಡಿರದ ಮಾಡಿರುವಂತದ್ದು. ನಿನ್ನೆ ಎ ಸಿ ಪಿ ನಿನ್ನೆ ಎ ಸಿ ಪಿ ಇನ್ಸ್ಪೆಕ್ಟರ್ ಮತ್ತು ಪಿ ಎಸ್ ಐ ಸಮ್ಮುಖದಲ್ಲಿ ಸಂತ್ರಸ್ತೆಯ ಸ್ಥಳ ಮಹಾಜರ್ ಮಾಡಲಾಗಿದೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಸಂತ್ರಸ್ತೆ ಗನ್ನಿಕಡದಲ್ಲಿ ಕೆಲಸ ಮಾಡೋ ವೇಳೆ ಪ್ರಜ್ವಲ್ರಿಂದ ಲೈಂಗಿಕ ದೌರ್ಜನ್ಯದ ಆರೋಪಗಳು ಕೂಡ ಈಗಾಗಲೇ ಕೇಳಿ ಬಂದಿರುವಂತದ್ದು. ಆ ಏನು ಆ ಮೈಸೂರು ಏನು ಸಾರಿ ಕೆ ಆರ್ ನಗರದಲ್ಲಿ ಈಗಾಗಲೇ ಮಿಸ್ಸಿಂಗ್ ಕೇಸ್ನಲ್ಲಿ ಅತ್ಯಾಚಾರ ಅತ್ಯಾಚಾರ ಪ್ರಕರಣ ಕೂಡ ದಾಖಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖಾಧಿಕಾರಿಗಳು ಕೂಡ ಬಂದು ಆ ಏನು ಆ ತೋಟದ ಮನೆಯಲ್ಲಿ ತನಿಖೆಯನ್ನು ಕೂಡ ನಡೆಸ್ತಿರುವಂತದ್ದು.
Thank you Prakash ಡೀಟೇಲ್ಸ್ಗೆ. ನೋಡಿ, ಈಗಾಗಲೇ ಪ್ರಜ್ವಲ್ ರೇವಣ್ಣ ಏನಿದ್ದಾರೆ ದೇಶದಲ್ಲಿಲ್ಲ, ತಲೆ ಮರೆಸ್ಕೊಂಡಿದ್ದಾರೆ ಅಂತ ಈಗಾಗಲೇ ಅವ್ರು ಎಲ್ಲಿ ಸಿಗ್ತಾರೋ ಅಲ್ಲಿ ಅರೆಸ್ಟ್ ಮಾಡಬೇಕು ಅಂತ ಲುಕೌಟ್ ನೋಟಿಸ್ ಕೂಡ ಕೊಡ್ಲಾಗಿದೆ. ಹಾಗಿದ್ದು ಕೂಡ ಅವರ ವಿರುದ್ಧ ಕೇಸ್ಗಳ ಮೇಲೆ ಕೇಸ್ಗಳು ದಾಖಲಾಗ್ತಿದ್ದಾವೆ. ಪ್ರಜ್ವಲ್ ರೇವಣ್ಣ ಯಾವಾಗ ದೇಶಕ್ಕೆ ಮರಳ್ತಾರೆ?